ನಮಸ್ಕಾರ, ನಾನು Gaurish Akki, ಪತ್ರಕರ್ತನಾಗಿದ್ದೆ, ನಿರೂಪಕ. ಈಗ Alma media school, Gaurish Akki studio ಮತ್ತು ಕ್ಯೂ ಪ್ರಚಾರ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಎಲ್ಲ ನಡೆಸ್ತಾ ಇದ್ದೀನಿ. ಇವತ್ತು ಕರ್ನಾಟಕ ಟಿವಿಯ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬಂದೆ. ಅವರು ಒಂದು ಶಿವ ಬೆಸಗರಳ್ಳಿ, ನಾನು ಇಬ್ಬರು ಕಸ್ತೂರಿ ನ್ಯೂಸಲ್ಲಿ ಕೆಲಸ ಮಾಡಿದ್ವಿ. ಕಸ್ತೂರಿ ಟಿ ವಿನಲ್ಲಿ ಸುಮಾರು ಒಂದಷ್ಟು ದಿನಗಳ ಕಾಲ ಕೆಲಸ ಮಾಡಿದ್ವಿ ಜೊತೆಲಿ. ಅದಾದ ನಂತರ ಇಬ್ಬರು ದಾರಿಗಳು ಬೇರೆ ಆದವು. ನಾನು ನನ್ನ ಚಾನಲ್ಲು, ಅವರು ಅವ್ರ ಚಾನಲ್ ಮಾಡಿದರು. ನಾನು ಯಾವಾಗಲೂ ನೋಡ್ತಾ ಇದ್ದೆ ಅವರ ಚಾನಲ್ನ. ಆದರೆ ಒಂದು ವಿಶೇಷ ಏನಂತಂದರೆ, ಒಂದು ಡಿಜಿಟಲ್ ಕ್ರಾಂತಿ ಏನಾಗಿದೆ ಅದರ ಸದ್ಬಳಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆ ಅಂತ ನನಗನ್ಸುತ್ತೆ ಕರ್ನಾಟಕ ಟಿವಿ. ಯಾಕಂದರೆ ಇಷ್ಟೊಂದೆಲ್ಲ ಲೋಕಲ್ ಚಾನಲ್ಗಳು, ಡಿಸ್ಟ್ರಿಕ್ಟ್ ಚಾನಲ್ಗಳು ಮತ್ತು ಬೇರೆ ಬೇರೆ ಜಾನ್ರ್ಗಳನ್ನ ಇಟ್ಕೊಂಡು, ಲೇಡೀಸ್ ಇಟ್ಕೊಂಡು, ಹೆಲ್ತ್ ಇಟ್ಕೊಂಡು ಮಾಡುವಂಥದ್ದು, ಅದು ಒಂದೇ ರೂಫ್ ಕೆಳಗಡೆ ಮಾಡುವಂಥದ್ದು ನನ್ನ ಪ್ರಕಾರ ಒಂದು ದೊಡ್ಡ ಮಹತ್ವದ ಕೆಲಸ ಮತ್ತು ತುಂಬ ಜವಾಬ್ದಾರಿ ಕೆಲಸ. ಮತ್ತು ಒಂದು ಹಂತದ ಅಂದರೆ ನನ್ನ ನನಗನ್ಸುತ್ತೆ ಒಂದು ಹಂತದ ಅಂದರೆ ಸೇಫ್ ಝೋನ್ ಬಿಟ್ಟು ಮುಂದೆ ಹೋಗಿದ್ದಾರೆ ಶಿವ ಅವರು ಅಂಥೇಳಿ. ಬಟ್ ಆ ಧೈರ್ಯ ಅವ್ರಿಗೆ ಇದೆ ಮತ್ತು ಅದಕ್ಕೆ ಒಂದು ಸಪೋರ್ಟ್ ಸಿಸ್ಟಮ್ ಕೂಡ ಇದೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಒಂದು ಡಿಜಿ ಎಲ್ಲ ರೆಗ್ಯುಲರ್ ಅಂದರೆ ಸ್ಯಾಟಲೈಟ್ ಚಾನಲ್ಗಳು ಮತ್ತು ಪೇಪರ್ಗಳ ಯುಗ ಮುಗಿದು ಡಿಜಿಟಲ್ ಯುಗ ಏನು ಶುರು ಆಗಿದೆ, ಅದು ಜನರಿಗೆ ತುಂಬ ಹತ್ತಿರ. ಯಾಕಂದರೆ ಅವ್ರ ಮೊಬೈಲಲ್ಲೇ ಸಿಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಕೆಲಸ ಮಾಡಿದ್ರೆ ನನ್ನ ಪ್ರಕಾರ ಭಾಳ ಒಳ್ಳೆ ಕೆಲಸ ಇದು. ನಾನು ಅವ್ರಿಗೆ ಶುಭ ಹಾರೈಸ್ತೀನಿ. ಮತ್ತು ಅವರು ಮತ್ತು ಅವ್ರ ತಂಡ ಒಂದು ಏನು ದೊಡ್ಡ ಕೆಲಸ ಮಾಡೋಕ್ಕೆ ಹೊರಟಿದೆ ಕರ್ನಾಟಕದಲ್ಲಿ, ಅವ್ರಿಗೆ ನಿಮ್ಮೆಲ್ಲರ ಹಾರೈಕೆಗಳು ಇರಲಿ ಅಂತ ನಾನು ಹಾರೈಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಡಿಜಿಟಲ್ ಚಾನಲ್ ಅಥವಾ ವೆಬ್ಸೈಟ್ ಅಥವಾ ಪೇಜಸ್ಗಳು ಶುರು ಮಾಡಬೇಕು ಅಂತಂದರೆ ಒಂದೇ ಒಂದು ಇರುವಂಥದ್ದು, ಒಂದೇ ಒಂದು ಸಜೆಷನ್ ಕೊಡುವಂಥದ್ದು ಏನಂತಂದರೆ, ಡಿಜಿಟಲ್ ಪ್ಲಾಟ್ಫಾರ್ಮೇ ನಿಮಗೆ ಡಿಜಿಟಲ್ ಕಲಿಯೋಕ್ಕೆ ಒಳ್ಳೆ ಅವಕಾಶ ಕೊಡುತ್ತೆ. ನೀವೆಲ್ಲೂ ಹೋಗ್ಬೇಕು ಕಲಿಕಾ ಕಲಿಬೇಕಾಗಿಲ್ಲ. ನೀವು ನೀವು ಎಕ್ಸ್ಪ್ಲೋರ್ ಮಾಡಬೇಕು. ಕಂಪ್ಯೂಟರ್ ಎದುರುಗಡೆ ಮೊಬೈಲಲ್ಲಿ ಕೂತ್ಕೊಂಡು ಎಕ್ಸ್ಪ್ಲೋರ್ ಮಾಡಬೇಕು. ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಬಟ್ ಅದಕ್ಕೊಂದು ಟೈಮ್ ತೊಗೊಳುತ್ತೆ. ಅರ್ಥ ಆಗಿದ್ದೆಲ್ಲ ಇಂಪ್ಲಿಮೆಂಟ್ ಮಾಡಿದ ತಕ್ಷಣ ಸಕ್ಸಸ್ ಸಿಗುತ್ತೆ ಅಂತಲ್ಲ. ನಿಮಗೊಂದು ನೀವೊಂದು ಟೈಮ್ ಕೊಡಬೇಕು, ನಿಮಗೆ ನೀವು ಒಂದು ಟೈಮ್ ಕೊಡಬೇಕಾಗತ್ತೆ. ಆಮೇಲೆ ಜನರನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಟೈಮ್ ಬೇಕಾಗುತ್ತೆ. ಈಗ ನಾಲ್ಕೈದು ವರ್ಷಗಳಿಂದ ನಂತರ ನನಗೆ ಅರ್ಥ ಆಯಿತು ಜನ ಏನು ನೋಡೋಕೆ ಇಷ್ಟಪಡ್ತಾರೆ ಅಂತೇಳಿ. ಜನ ಏನು ನೋಡೋಕೆ ಇಷ್ಟಪಡ್ತಾರೆ ಅನ್ನೋದು ಅರ್ಥ ಆದ ತಕ್ಷಣ ಸಕ್ಸಸ್ ಸಿಗುತ್ತೆ ಅಂತಲ್ಲ. ಯಾಕಂದ್ರೆ ಜನ ಏನು ನೋಡ್ ನೋಡ್ಬೇಕು ಇಷ್ಟಪಡ್ತಾರೆ ಅನ್ನೋದು ಬೇರೆ, ಜನ ಏನು ತೋರಿಸ್ಬೇಕು ಅನ್ನೋದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಅವ್ರಿಗೆ ಒಳ್ಳೇದಾಗಬೇಕಲ್ಲ ಫೈನಲಿ, ಅಲ್ವಾ? ಸೊ ಅದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಎಕ್ಸ್ಪ್ಲೋರ್ ಮಾಡಿ, ಯೋಚನೆ ಮಾಡಿ, ಹುಡುಕಿ, ಓಕೆ, ತಡ್ಕಾಡಿ, ಫೋನ್ಗಳು ಮಾಡಿ, ಭೇಟಿಯಾಗಿ ಜನರನ್ನ, you will understand ಹೇಗೆ ಮಾಡ್ಬೋದು ಅಂತೇಳಿ. That's it. ಒಳ್ಳೇದಾಗಲಿ. Thank.